ಇಲ್ಲ ಇವತ್ತು ಇವ ಯಾರು ರಾಹುಲ್ ಗಾಂಧಿ ಹೇಳ್ತಾನ ಜಾತಿ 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 ಅಂತ ಹೇಳಿ. ರಾಹುಲ್ ಗಾಂಧಿ ಜಾತಿನೇ ಯಾವುದು ಅನ್ನೋದು ಇನ್ನೂ ಈ ದೇಶನಾಗ ಕ್ವಶನ್ ಮಾರ್ಕ್ ಐತಿ. ಯಾವ್ಯಾವ ಸಮ್ಮಿಶ್ರ ಇದು ಆಗಿ ರಾಹುಲ್ ಗಾಂಧಿ ಉತ್ಪಾದನೆ ಆಗಿತ್ತು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಐತಿ. ಮತ್ತೊಬ್ಬರ ಜಾತಿ ಬಗ್ಗೆ ಕೇಳ್ತಾರೆ. ನಿನ್ನೆ ಭಾಳ ಚರ್ಚೆ ಆಗಿತ್ತು ಲೋಕಸಭಾದಾಗ. ಎರಡು ಯೂನಿವರ್ಸಿಟಿ ಒಳಗೆ, ಮುಸ್ಲಿಂ ಯೂನಿವರ್ಸಿಟಿಯಾಗ ದಲಿತರ ಮೀಸಲಾತಿನೇ ಕೊಟ್ಟಿಲ್ಲ. ಇದಕ್ಕೇನು ಕಾಂಗ್ರೆಸ್ ಹೇಳ್ತಾರೆ? ದಲಿತರ ಬಗ್ಗೆ ಮಾತಾಡ್ತಾರೆ. ಈ ರೀತಿ ದಲಿತರನ್ನ ಒಂದು ರೀತಿ ತಮ್ಮ ಹೆಂಗೆ ಬೇಕಂಗೆ ಉಪಯೋಗ ಮಾಡ್ಕೊಂಡಾರೆ. ಅದಕ್ಕೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಕಾಂಗ್ರೆಸ್ನ ಎಂದು ನಂಬಬೇಡ್ರಿ ಅಂತೇಳಿ ಅವಾಗೇ ಕರೆ ಕೊಟ್ಟರು. ಅದಕ್ಕೆ ಕಾಂಗ್ರೆಸ್ನವ್ರಿಗೆ ನನಗನ್ನಿಸ್ತದೆ ಕರ್ನಾಟಕದಲ್ಲಿ ಅಧಿಕಾರ ಮುಂದುವರಿಯುವಂಥ ನೈತಿಕ ಹಕ್ಕಿಲ್ಲ. ಪಾಪ ವಿಜಯೇಂದ್ರ ಬರೇ ಸಿದ್ದರಾಮಯ್ಯ ರಾಜೀನಾಮೆ ಕೇಳಕತ್ತಾನ. ನಾನು ಇಡೀ ಸಿದ್ದರಾಮಯ್ಯನ ಸಚಿವ ಸಂಪುಟ ವಿಸರ್ಜನೆ ಮಾಡಿ ಕರ್ನಾಟಕ ವಿಧಾನಸಭೆ ಚುನಾವಣೆ ಆಗಲಿ ಘೋಷಣೆ ಮಾಡಲಿ, ಇದು ನನ್ನ ಆಗ್ರಹ ಐತಿ. ನಮ್ಮ ಹೈಕಮಾಂಡ್ಗೆ ಆಗ್ರಹ ಐತಿ, ಕಾಂಗ್ರೆಸ್ಗೂ ಆಗ್ರಹ.
ಸರ್, ಈಗ ದೂರು ಏನಂತ ಕೊಡೋರು ಸರ್ ಹೈಕಮಾಂಡಿಗೆ?
ದೂರು ಇವ್ರ ಅಡ್ಜಸ್ಟ್ಮೆಂಟ್ ಬಗ್ಗೆ ಎಲ್ಲ ನಮ್ಮಲ್ಲಿ ಮಾಹಿತಿ ಅದಾವು. ಹಿಂದಕ್ಕೆ ಕರೋನಾದಾಗ ಎಟ್ಟು ಲೂಟಿ ಮಾಡ್ಯಾರ, ಡಿನೋಟಿಫಿಕೇಶನ್ದಾಗ ಎಟ್ಟು ಹಗರಣ ಮಾಡ್ಯಾರ, ಯಡಿಯೂರಪ್ಪನವ್ರ ಸಹಿ ಯಾರ್ಯಾರು ಮಾಡ್ಯಾರ, ಇವೆಲ್ಲನೂ ನಾವು ಕೊಡ್ತೀವಿ ಕಂಪ್ಲೇಂಟ್ ಕೂಡ.